Audio Jungle.
ಸದ್ಗುರುವೇ ಸತ್ಕ್ರಿಯಾಗರವೇ ಸುಜ್ಞಾನ ಸಾಗರವೇ, ಎನ್ನ ಮತಿಗೆ ಮಂಗಳವಿತ್ತು ಕೃಪೆಯಾಗು. ನನ್ನ ಗುರುಗಳು ಸುರೇಂದ್ರ ಕುರುಬರ ಗುರುಗಳ ಪಾದಕ್ಕೆ ನಮಸ್ಕರಿಸಿ, ಆತ್ಮಸ್ವರೂಪಿಗಳೇ, ಇವತ್ತಿನ ವಿಷಯ ನಿಜಗುಣ ಶಿವಯೋಗಿಗಳು ಹೇಳಿದಂಥ ಕರಣ ವಿಜಯದಿಂದೆ ಕಲಿತನಮುಂಟೆ ಅನ್ನುವಂಥ ವಿಚಾರವನ್ನು ಇವತ್ತು ನಾವು ಮಾಡತ್ತೀವಿ. ಕಲಿ ಅಂದ್ರೆ ಶೂರತನ. ಅಂದ್ರೆ ಒಬ್ಬ ರಾಜ ಇನ್ನೊಬ್ಬ ರಾಜನ ಮೇಲೆ ಯುದ್ಧವನ್ನು ಮಾಡಿ ಅವನನ್ನು ಸೋಲಿಸಿ ಸೋಲಿಸಿದಾಗ ಶೂರ ಅನಿಸ್ಕೋತಾನೇನು ಅಂತ ಕೇಳಕ್ ಬರ್ತ ಕೇಳ್ತಾನೆ. ಅಂದ್ರೆ ಲೌಕಿಕ ದೃಷ್ಟಿ ಒಳಗೆ ಅವ ಶೂರನಾಗಬಹುದು. ಒಬ್ಬ ರಾಜ ಇನ್ನೊಬ್ಬ ರಾಜನ ಮೇಲೆ ಯುದ್ಧ ಮಾಡಿ ಅವನನ್ನು ಸೋಲಿಸಿದಾಗ ಲೌಕಿಕ ದೃಷ್ಟಿಯಿಂದ ಅವ ಶೂರ ಅನಿಸ್ಕೋಬಹುದು. ಆದ್ರೆ ಪಾರಮಾರ್ಥಿಕ ದೃಷ್ಟಿಯಿಂದ ನೋಡಿದಾಗ ಅವ ಶೂರ ಅನ್ಸ್ಕೊಳಂಗಿಲ್ಲ. ಅಂದ್ರೆ ಪಾರಮಾರ್ಥಿಕ ದೃಷ್ಟಿಯಿಂದ ವಿಚಾರ ಮಾಡಿ ನೋಡಿದಾಗ ಮಹಾತ್ಮರು ಏನು ಹೇಳ್ತಾರಪ್ಪ ಅಂತಂದ್ರೆ, ಮೂರು ಕರಣ ದೋಷಗಳನ್ನು ನಾವು ಕಳ್ಕೊಬೇಕಾಗ್ತತಿ. ಅದರಲ್ಲಿ ಮೊದಲನೇದು ಯಾವುದಪ್ಪ ಅಂತಂದ್ರೆ ಪರ ಪರಸತಿಯರ ಕೂಟ ಮತ್ತು ಪರಪುರುಷರ ಕೂಟ. ಅಂದ್ರೆ ಇದನ್ನು ಪ್ರಾಥಮಿಕ ಹಂತದೊಳಗೆ ಹೇಳ್ತಾರೆ ಅವ್ರು. ನಾವು ಶಾಶ್ವತ ಶಾಶ್ವತವಾದ ಸುಖವನ್ನು ಹೊಂದಬೇಕು ಅಂತೇನು ನಾವು ಸಾಧನೆ ಮಾಡೋಕೆ ಪ್ರಯತ್ನ ಮಾಡ್ತೀವಿ, ಪ್ರಾಥಮಿಕ ಹಂತದೊಳಗನ ನೀವು ಇವನ್ನ ಕಳ್ಕೋರಿ ಅಂತಾರೆ ಅವ್ರು. ಈಗ ಉದಾಹರಣೆ ಕೊಡ್ಬೇಕಂದ್ರೆ ನೋಡ್ರಿ ನೀವು, ಈ ಸ್ತ್ರೀಯರಿಂದ ನಾವು ಸುಖ ಹೊಂದಬೇಕು ಅನ್ನುವಂಥ ಆಸೆಯನ್ನು ನಾವು ಪ್ರಾಥಮಿಕ ಹಂತದೊಳಗೆ ಕಳ್ಕೊಳ್ಳಿಲ್ಲ ಅಂತಂದ್ರೆ ಏನಾಗ್ತದಂತಂದ್ರೆ, ವಿಶ್ವಾಮಿತ್ರ ಘೋರವಾದ ತಪಸ್ಸನ್ನು ಮಾಡಿದನ್ರಿ. ಘೋರವಾದ ತಪಸ್ಸನ್ನು ಮಾಡಿ ಇಂದ್ರ ಇಂದ್ರ ಪದವಿ ಪಡಿಬೇಕಂತ ತಪಸ್ಸನ್ನು ಮಾಡ್ತಾನ ಅವ. ಆವಾಗ ಇಂದ್ರ ಏನು ಮಾಡ್ತಾನಪ್ಪ ಅಂತಂದ್ರೆ ಮೇನಕೆಯನ್ನು ಕಳಿಸ್ತಾನ. ಆ ವಿಶ್ವಾಮಿತ್ರ ತಪಸ್ಸನ್ನು ಮಾಡಿ ಇನ್ನು ನನ್ನ ಪದವಿಯಲ್ಲಿ ಹೋದಿಗಿದ್ದಿತ್ತು ಅಂಥೇಳಿ ಅವ ಮೇನಕೆಯನ್ನು ಕಳಿಸ್ತಾನ. ಆ ಮೇನಕೆಯ ರೂಪಕ್ಕೆ ಸೌಂದರ್ಯಕ್ಕೆ ಮರಳಾಗಿ ಏನು ಮಾಡಿಬಿಡ್ತಾನಪ್ಪ ಅಂದ್ರೆ ವಿಶ್ವಾಮಿತ್ರ ತನ್ನ ತಪಸ್ಸನ್ನು ಎಲ್ಲ ಅದನ್ನು ನಾಶ ಮಾಡ್ಕೊಂಡ್ಬಿಡ್ತಾನೆ. ತಾನು ಎಷ್ಟೋ ವರ್ಷಗಳಿಂದ ಮಾಡಿದಂಥ ತಪಸ್ಸನ್ನೆಲ್ಲ ನಾಶ ಮಾಡ್ಕೊಂಡು ಏನು ಮಾಡ್ತಾನಪ್ಪ ಅಂತಂದ್ರೆ ಆ ಮೇನಕೆ ಜೊತೆ ಲಗ್ನ ಮಾಡ್ಕೊಂಡು ಒಂದು ಮಗಳನ್ನು ಹಡಿತಾನವ.
ಅಂದ್ರೆ ನಾವು ಪ್ರಾಥಮಿಕ ಹಂತದೊಳಗೆ ನಾವೀಗ ಏನು ನಾವು ಶಾಶ್ವತ ಸುಖವನ್ನು ಹೊಂದಬೇಕಂತ ನಾವು ಏನು ಪ್ರಯತ್ನ ಮಾಡಕತ್ತೀವಿ, ಸಾಧನೆಯನ್ನು ಮಾಡಕತ್ತೀವಿ, ಪ್ರಾಥಮಿಕ ಹಂತದೊಳಗನ ನಾವು ಪರ ಪರಪುರುಷರ ಕೂಟ ಅಥವಾ ಪರಸ್ತ್ರೀಯರ ಕೂಟ ಇದನ್ನ ಶರೀರದಿಂದ ಎಂತಹ ಪರಿಸ್ಥಿತಿ ಬಂದರೂ ಕೂಡ ಶರೀರದಿಂದ ಇನ್ನೊಬ್ಬ ಹೆಣ್ಣು ಮಕ್ಕಳನ್ನು ನಾವು ಉಪಭೋಗ ಮಾಡುವಂಗಿಲ್ಲ. ನಾವು ಸಾಧನೆ ಮಾಡುವ ಹೊತ್ನ್ಯಾಗ ನಮಗೂ ಮುಂದೆ ಅಂಥ ಪರಿಸ್ಥಿತಿ ಬರ್ಬೋದ್ರಿ. ಯಾವುದೋ ಒಂದು ಕಾಲಕ್ಕೆ ನಾವು ಸಾಧನೆ ಮಾಡ್ಕೊಂತ ಮುಂದುವರೆದ ಹೊತ್ನ್ಯಾಗ ಈ ಆಮಿಷಗಳು ಬರ್ಬೋದು ನಮಗೂ. ಯಾವುದೋ ಸ್ತ್ರೀ ಮುಖಾಂತರ ಏನೋ ಒಂದು ಆಮಿಷ ಬಂದು ನಾವು ಸಾಧನೆ ಮಾಡುವಂತಹ ಒಂದು ದಾರಿ ಒಳಗೆ ಅಡ್ಡ ಬಂದು ನಿಲ್ಲಬಹುದು. ಅದಕ್ಕೆ ನಾವು ಇವತ್ತನ ಇದನ್ನು ನಾವು ವಿಚಾರ ಮಾಡಿ ಮುಂದುವರೆದಿವಂದ್ರೆ ನಾಳೆ ನಾವು ಕೂಡ ಆ ಒಂದು ತಡೆ ಬಂದಾಗ ಅದನ್ನು ನಾವು ದಾಟಿ ಮುಂದೆ ಹೋಗಕ್ಕೆ ಬರ್ತೈತಿ. ಅದನ್ನು ಪ್ರಾಥಮಿಕ ಹಂತದೊಳಗೆ ನಾವು ಮಹಾತ್ಮರು ನಮಗೆ ಹೇಳ್ತಾರೆ ಯಾವುದು ಪರಸ್ತ್ರೀಯರ ಕೂಟ. ಇನ್ನು ಅನ್ಯರ ವಿತ್ತಾಪಹರಣ ಎರಡನೇದ್ರಿ ಇದು. ಒಂದನೇದ್ದು ಪರಸಿ ಪರಸತಿಯರ ಕೂಟ, ಪರಪುರುಷರ ಕೂಟ. ಎರಡನೇದ್ದು ಅನ್ಯರ ವಿತ್ತಾಪಹರಣ ಅಂತ ಬರ್ತೈತಿ. ಅನ್ಯರ ವಿತ್ತಾಪಹರಣ ಅಂದ್ರೆ ನಿಷಿದ್ಧ ರೀತಿಯಿಂದ ಬೇರೆಯವರ ಹಣವನ್ನು ನಾವು ಕಸ್ಕೊಳ್ಳೋಂಗಿಲ್ಲ ಅಥವಾ ಅವನ್ನ ಕಸ್ಕೊಂಡು ಉಪಭೋಗ ಮಾಡುವಂಗಿಲ್ಲ. ಬೇರೆಯವರ ಹಣ ಅಂದ್ರೆ ವಿತ್ತ ಅಂದ್ರೆ ಮೂರು ಬರ್ತಾವ್ರಿಗೆ, ಹಣ, ಹೆಣ್ಣು, ಹೊನ್ನು, ಮಣ್ಣು, ಇವು ಮೂರಕ್ಕೂ ವಿತ್ತ ಅಂತಾರೆ. ಹಣವನ್ನು ನಾವು ನಿಷಿದ್ಧ ರೀತಿಯಿಂದ ತಗೊಂಡು ಅವನ್ನು ಬಳಕೆ ಮಾಡ್ಕೊಳ್ಳುವಂಗಿಲ್ಲ. ಈಗ ಲಗ್ನ ಆದವ್ರದ್ದು ಹೇಳಿದ್ವಿ ನಾವು. ಇನ್ನು ಲಗ್ನ ಆಗ್ಲಾರ್ದವರು ಹೆಣ್ಣಿನ ಮ್ಯಾಗ ಮೋಹ ಮಾಡ್ತಾರೆ ನೋಡ್ರಿ. ಬೇರೆಯವರು ಹೆಣ್ಮಕ್ಳನ್ನ ಏನೋ ಒಂದು ಪುಸಲಾಯಿಸಿ ಕರ್ಕೊಂಡು ಹೋಗೋದು, ಇದಕ್ಕೆ ಹೆಣ್ಣು ಒಂದು ವಿತ್ತದೊಳಗೆ ಬರ್ತೈತಿ. ಬೇರೆ ಹೆಣ್ಣು ಮಕ್ಕಳನ್ನ ನೀವೇನೈತಿ, ಈಗ ನಮ್ಮ ಮನೆ ಹೆಣ್ಮಕ್ಳನ್ನ ಯಾರಾರ ಏನಾರ ನಾವು ಏನೋ ಒಂದು ಆಸೆ ಆಮಿಷ ಒಡ್ಡಿ ಅವ್ರನ್ನ ಕರ್ಕೊಂಡು ಹೋದ್ರೆ ನಮಗೂ ದುಃಖ ಆಕತಿಲ್ಲ. ಹಂಗೆ ನಾವು ಬೇರೆಯವರ ಹೆಣ್ಣು ಮಕ್ಕಳನ್ನು ಕೂಡ ನಿಷಿದ್ಧ ರೀತಿಯಿಂದ ಲಗ್ನ ಮಾಡ್ಕೊಂಡ ಉಪಭೋಗ ಮಾಡ್ರಿ ಅಂತ ನಮಗೆ ನಿಯಮ ಹಾಕಿ ಕೊಟ್ರ ಋಷಿ ಮುನಿಗಳು. ಆದ್ರೆ ನಿಷಿದ್ಧ ರೀತಿ ಒಳಗೆ ಬೇರೆಯವರ ಹಣವನ್ನು, ಬೇರೆಯವರ ಹೆಣ್ಣು ಮಕ್ಕಳನ್ನು ಅಥವಾ ಹೊನ್ನನ್ನು, ಬಂಗಾರ ಬೆಳ್ಳಿ ಇಂಥವು ನಿಷಿದ್ಧ ರೀತಿಯಿಂದ ಅವನು ಕಸ್ಕೊಂಡು ನಾವು ಉಪಯೋಗ ಮಾಡ್ಕೋಬಾರ್ದು. ಈಗೇನೈತಿ, ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ. ರಾಮಾಯಣ ಆಗಿದ್ದು ಒಂದು ಹೆಣ್ಣಿನಿಂದನ. ರಾವಣ ರಾಮನ ಹೆಂಡತಿನ ಕರ್ಕೊಂಡು ಹೋಗ್ತಾನ, ಹೆಣ್ಣಿಗಾಗಿನ ಆತನ್ರಿ ಯುದ್ಧ. ರಾಮ ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ. ರಾಮನ ಸೈನಿಕರು ಮತ್ತು ರಾವಣನ ಸೈನಿಕರು ಎಷ್ಟು ಮಂದಿ ಸತ್ತರು? ಒಂದು ಹೆಣ್ಣಿಗಾಗಿನ ಕೋಟಿ ಕೋಟಿ ಮಂದಿ ಸಾಯ್ತಾರ. ಇನ್ನು ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ. ಮಹಾಭಾರತ ಆಗಿದ್ದು ಮಣ್ಣಿಗಾಗಿ. ಯಾಕಪ್ಪ ಅಂತಂದ್ರೆ ದುರ್ಯೋಧನ ಏನೂ ಕೊಡಂಗಿಲ್ಲ ನಾವು. ಅವ್ರು ಪಾಂಡವರು ಐದು ಹಳ್ಳಿಯರ ಕೊಡ ಅಂತಂದ್ರು. ಐದು ಹಳ್ಳಿ ಅಂದ್ರೆ ಮಣ್ಣ ಅಲ್ರಿ ಅದು.
ಐದು ಹಳ್ಳಿಯರ ಕೊಡ ಅಂತಂದ್ರು. ಆದ್ರೆ ಅವ ದುರ್ಯೋಧನ ಏನು ಹೇಳ್ತಾನಪ್ಪ ಅಂದ್ರೆ, ಸೂಜಿ ತುದಿ ಮ್ಯಾಗ ಎಷ್ಟು ಜಾಗ ಐತಲ್ಲ ಅಷ್ಟು ಸತೆ ನಾನು ನಿಮಗೆ ಕೊಡುವುದಿಲ್ಲ ಅಂತಾನ. ಅಂದ್ರೆ ಈ ಮಹಾಭಾರತ ಆಗಿದ್ದೂ ಮಣ್ಣಿನಿಂದ. ಅದಕ್ಕೆ ಇದು ಏನೈತಪ್ಪ ಅಂತಂದ್ರೆ, ಈ ವಿತ್ತಗಳು ಅನ್ಯರ ವಿತ್ತಾಪಹರಣ ಅಂದ್ರೆ ಇವು ಇವನ್ನ ನಾವೇನೈತಿ ಅವನ್ನ ನಿಷಿದ್ಧ ರೀತಿಯಿಂದ ಅವನ್ನ ಉಪಭೋಗ ಮಾಡುವಂಗಿಲ್ಲ. ಇನ್ನು ಮತ್ತೊಂದು ಏನು ಬರ್ತದಪ್ಪ ಅಂದ್ರೆ ಹಿಂಸೆ. ಈ ಶರೀರದಿಂದ ನಾವು ಈ ಜೀವಿಗಳಿಗೆ, ಈ ಭೂಮಿ ಮೇಲೆ ಇರುವಂತಹ ಜೀವಿಗಳಿಗೆ ಯಾವುದೇ ರೀತಿಯ ಪೀಡೆಯನ್ನು ಕೊಡುವಂಗಿಲ್ಲ. ಇದು ಹಿಂಸೆ. ಇವು ಮೂರಾದವು ರೀ. ಇನ್ನೊಂದೇನು ಬರ್ತದಪ್ಪ ಅಂತಂದ್ರೆ ಮಾತಿನಿಂದ ಬರ್ತದೆ. ಮಾತಿನಿಂದ ಇನ್ನೊಬ್ಬರಿಗೆ ಅಂದ್ರೆ ನಾವು ಯಾವುದೇ ಪರಿಸ್ಥಿತಿ ಒಳಗೆ ಸುಳ್ಳನ್ನು ಹೇಳುವಂಗಿಲ್ಲ. ಎಂತಹ ಪರಿಸ್ಥಿತಿ ಬಂದರೂ ಸುಳ್ಳು ಮಾತಾಡುವಂಗಿಲ್ಲ. ಮತ್ತು ಇನ್ನೊಬ್ಬರಿಗೆ ಚಾಡಿ ಹೇಳುವಂಗಿಲ್ಲ ಅಂತ. ಚಾಡಿ ಹೇಳುವ ಕೆಲಸ ಮಾಡೋದ್ರಿಂದ ಸಮಾಜದೊಳಗೆ ಅಥವಾ ಬಂಧುಗಳೊಳಗೆ ಜಗಳ ಆಗ್ತಾವೆ. ಅದಕ್ಕೆ ಯಾವುದೇ ಪರಿಸ್ಥಿತಿ ಬಂದ್ರೂ ನಾವು ಚಾಡಿಯನ್ನು ಹೇಳುವಂಗಿಲ್ಲ ಮತ್ತು ಕೇಳುವಂಗಿಲ್ಲ. ಇನ್ನೊಂದೇನಪ್ಪ ಅಂತಂದ್ರೆ ಮನಸ್ಸಿನಿಂದ. ಮನಸ್ಸಿನಿಂದನೂ ಏನೈತಿ, ನಾವು ಇನ್ನೊಬ್ಬರ ಹೆಣ್ಣು ಮಕ್ಕಳನ್ನು ಈಗ ಮಾತಿಲೆ ಏನಂತೀವಿ, ಅಕ್ಕ ಅಂತೀವಿ, ತಂಗಿ ಅಂತೀವಿ. ಆದ್ರೆ ಮನಸ್ಸಿನೊಳಗೆ ಈಕಿನ ನನ್ನ ಹೆಂಡತಿ ಆಗಿದ್ರೆ ಚಲೋ ಇರ್ತಿತ್ತಲ್ಲ ಅಂತ ಅಂತ ನಾವು ಮನಸ್ಸಿನ್ಯಾಗ ಬಯಸ್ತೀವಿ. ಇದನ್ನು ಕೂಡ ನಾವು ಮಾಡಬಾರದು ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ. ಮತ್ತು ಮನಸ್ಸಿನ್ಯಾಗ ಯಾವುದೇ ಜೀವಿಗೆ ಒಂದು ದುಃಖ ಕೊಡುವಂತಹ ವಿಚಾರ ಮಾಡಬಾರದು ಅಂತೇಳಿ ಹೇಳ್ತಾರೆ. ಇನ್ನು ಎಲ್ಲ ನಾವು ಮನಸ್ಸಿನಿಂದ ಎಂಥ ವಿಚಾರವನ್ನು ಮಾಡ್ಬೇಕಪ್ಪ ಅಂತಂದ್ರೆ ಎಲ್ಲ ಜೀವಿಗಳಿಗೂ ಕಲ್ಯಾಣವಾಗಲಿ ಅನ್ನುವಂಥ ವಿಚಾರವನ್ನು ನಾವು ಮಾಡಬೇಕು. ಅದಕ್ಕೆ ಮಹಾತ್ಮರೇನು ಹೇಳ್ತಾರಪ್ಪ ಅಂದ್ರೆ ಕರಣ ವಿಜಯದಿಂದೆ ಅಂದ್ರೆ ನಾವು ವಿಚಾರ ಮಾಡಿ ನೋಡಿ, ವಿಚಾರ ಮಾಡಿ ನಾವು ಈ ಎಲ್ಲ ಇಂದ್ರಿಯಗಳ ಮೇಲಿನ ಮೋಹವನ್ನು ಕಳ್ಕೊಬೇಕಾಗ್ತದೆ. ಅದನ್ನು ಕಳ್ಕೊಳಕನ ಇದನ್ನ ಮಹಾತ್ಮರು ಕರಣ ವಿಜಯದಿಂದೆ ಕಲಿತನಮುಂಟೆ ಅಂತ ಹೇಳ್ತಾರೆ. ಇಷ್ಟು ಹೇಳಿ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತೀನಿ.